ನಮಸ್ಕಾರ ವೀಕ್ಷಕರೇ ನಮ್ಮ ಮಲ್ಟಿಮೀಡಿಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ಹಣದ ವಿಚಾರಗಳ ಕುರಿತು ಸಾಕಷ್ಟು ಮಾಹಿತಿಯನ್ನು ನೀಡಿದ್ದಾರೆ ಹಾಗೆ ಕೆಲವೊಂದು ಸ್ಥಳಗಳಲ್ಲಿ ಹಣವನ್ನು ಖರ್ಚು ಮಾಡಲು ಪುನತನ ತೋರಬಾರದು ಎಂದಿದ್ದಾರೆ ಚಾಣಕ್ಯರ ಪ್ರಕಾರ ನಾವು ಎಂತಹ ಸ್ಥಳದಲ್ಲಿ ಹಣವನ್ನು ಖರ್ಚು ಮಾಡಬೇಕು ಬನ್ನಿ ಇದರ ಬಗ್ಗೆ ಫುಲ್ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ ವಿಡಿಯೋನಲ್ಲಿ ಸ್ಕಿಪ್ ಮಾಡಿದಲ್ಲಿ ನೋಡಿದೋಗಿ ಹಾಗೆ ಪಟ್ಟಂತ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ ವೀಕ್ಷಕರೇ ನೀವು ಹಣವನ್ನು ಖರ್ಚು ಮಾಡುವಲ್ಲಿ ನಿಪುಣರಾಗಿದ್ದರೆ ನೀವು ಕೆಲವು ಪ್ರಮುಖ ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕಾಗುತ್ತದೆ ಏಕೆಂದರೆ ನೀವು ಮಾಡುವ ಈ ಸಣ್ಣ ತಪ್ಪು ನಿಮ್ಮನ್ನು ದೊಡ್ಡ ಸಮಸ್ಯೆಯಲ್ಲಿ ಸಿಲುಕಿಸುತ್ತದೆ ಅಂತಹ ಪರಿಸ್ಥಿತಿಯಲ್ಲಿ ನಾವು ಎಂತಹ ಸ್ಥಳಗಳಲ್ಲಿ ಹಣವನ್ನು ಖರ್ಚು ಮಾಡಬೇಕೆನ್ನುವುದು ಕೂಡ ಒಂದಾಗಿದೆ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ನಾವು ಕೆಲವೊಂದು ಸ್ಥಳಗಳಲ್ಲಿ ಹಣವನ್ನು ಖರ್ಚು ಮಾಡಲು ಹಿಂದೆ ಮುಂದೆ ನೋಡಬಾರದು ಎಂದು ಹೇಳಿದ್ದಾರೆ ಯಾವಾಗಲೂ ಹಣದ ವಿಚಾರ ಬಂದಾಗ ಅದನ್ನು ಚಿಂತನಶೀಲರಾಗಿ ಖರ್ಚು ಮಾಡಬೇಕು ಎಂತಹ ಸ್ಥಳಗಳಲ್ಲಿ ನಾವು ಹಣವನ್ನು ಖರ್ಚು ಮಾಡಲು ಹಿಂದೆ ಸರಿಯಬಾರದು ಬನ್ನಿ ನೋಡದ ಮೊದಲನೆಯದಾಗಿ ಹೀಗೆ ಹೇಳುತ್ತಾರೆ ಚಾಣಕ್ಯ ಅನಾರೋಗ್ಯದ ವಿಚಾರದಲ್ಲಿ ಹಣವನ್ನು ಖರ್ಚು ಮಾಡದೇ ಇರದಿರಿ ಚಾಣಕ್ಯನ ನೀತಿಯ ಪ್ರಕಾರ ಜನರು ಅನಾರೋಗ್ಯದ ವ್ಯಕ್ತಿಗೆ ಖರ್ಚು ಮಾಡುವುದನ್ನು ಎಂದಿಗೂ ನಿಯಂತ್ರಿಸಲು ಹೋಗಬಾರದು ನೀವು ಮಾಡುವ ಈ ಸಣ್ಣ ಸಹಾಯ ಇನ್ನೊಬ್ಬರ ಜೀವನವನ್ನು ಉಳಿಸಬಹುದು ಅದಕ್ಕಾಗಿಯೇ ನೀವು ಆರ್ಥಿಕವಾಗಿ ಸಮರ್ಥರಾಗಿದ್ದರೆ ರೋಗದ ಚಿಕಿತ್ಸೆಗೆ ಖರ್ಚು ಮಾಡುವಲ್ಲಿ ಜೀಪ್ನರಾಗಬೇಡಿ ಇತರರಿಗೆ ಒಳ್ಳೆಯದನ್ನು ಮಾಡುವಾಗ ಅದು ನಿಮಗೆ ಯಾವುದೇ ಹಾನಿ ಮಾಡುವುದಿಲ್ಲ ಎಂಬುದನ್ನು ನೆನಪಿನಲ್ಲಿಡಿ ಇಂತಹ ಒಳ್ಳೆಯ ಕಾರ್ಯಗಳಿಗೆ ಹಣವನ್ನು ಖರ್ಚು ಮಾಡುವುದರಿಂದ ನಿಮ್ಮಲ್ಲಿನ ಹಣವು ಹೆಚ್ಚಾಗುತ್ತದೆ ಇದರ ಹೊರತಾಗಿ ಒಬ್ಬನು ತನ್ನ ತತ್ವಗಳನ್ನು ಪಣಕ್ಕಿಟ್ಟು ಎಂದಿಗೂ ಕೆಲಸ ಮಾಡಬಾರದು ಇದು ನಿಮಗೆ ಹಾನಿಯನ್ನು ಮಾತ್ರ ಉಂಟು ಮಾಡಬಹುದು ಇನ್ನು ಎರಡನೇದಾಗಿ ಈಗ ಹೇಳುತ್ತಾರೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡದೇ ಇರಬೇಡಿ ನೀವು ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೋಡುವ ಸಂದರ್ಭದಲ್ಲಿ ಅಂತಹ ಪರಿಸ್ಥಿತಿ ಎದುರಾದಾಗ ಅದರಲ್ಲಿ ಹಣ ಖರ್ಚು ಮಾಡಿ ಜಿಪುಣತನ ಮಾಡಲು ಹೋಗದಿರಿ ನೀವು ಉಳಿಸಲು ಹೋಗುವ ಒಂದೆರಡು ಕಾಸಿನಿಂದ ಅವರ ಭವಿಷ್ಯವೇ ಹಾಳಾಗಬಹುದು ಮಕ್ಕಳ ಭವಿಷ್ಯ ಉಜ್ವಲವಾಗಿರಬೇಕೆಂದರೆ ಈ ವಿಚಾರದಲ್ಲಿ ಹಣವನ್ನು ಉಳಿಸಲು ಹೋಗಬೇಡಿ ಅದು ಹೊಸ ಕೋರ್ಸ್ ಪುಸ್ತಕಗಳು ಅಥವಾ ಯಾವುದೇ ಮಾಧ್ಯಮವಾಗಿದ್ದರೂ ಸರಿ ಹಣವನ್ನು ಖರ್ಚು ಮಾಡುವುದನ್ನು ತಡೆ ಹಿಡಿಯಬೇಡಿ ಅವರ ಬಟ್ಟೆ ಬೂಟುಗಳು ಮತ್ತು ಅವರಿಂದ ನಿಮಗೆ ಅವರಿಂದ ನಿಮಗೆ ಆತ್ಮವಿಶ್ವಾಸ ಹಾಗೂ ಸಂತೋಷವನ್ನು ನೀಡುವ ಇತರ ವಸ್ತುಗಳಿಗೆ ಹಣವನ್ನು ಖರ್ಚು ಮಾಡಿ ಅಗತ್ಯವಿರುವ ಜನರಿಗೆ ಸಹಾಯ ಮಾಡಿ ದಾನ ಮಾಡಿ ಮತ್ತು ಜನರಿಗೆ ಆರ್ಥಿಕವಾಗಿ ಸಹಾಯ ಮಾಡಲು ಸಾಮಾಜಿಕ ಕಾರ್ಯಗಳಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳಿ ಇನ್ನು ಮೂರನೆಯದಾಗಿ ಹೀಗೆ ಹೇಳುತ್ತಾರೆ ದುರಾಸೆಯನ್ನು ತೊರೆಯಿರಿ ದುರಾಸೆಯಂತಹ ವಿನಾಶಕಾರಿ ಸ್ವಭಾವದ ವಿರುದ್ಧ ಆಚಾರ್ಯ ಚಾಣಕ್ಯರು ಯಾವಾಗಲೂ ಎಚ್ಚರಿಕೆಯನ್ನು ನೀಡುತ್ತಾರೆ ಆದಾಗ್ಯೂ ಎಂದಿಗೂ ಮುಗಿಯದ ಬಯಕೆಯು ನಿಮ್ಮ ತೀರ್ಪನ್ನು ಮರೆ ಮಾಡಬಹುದು ಮತ್ತು ಅನೈತಿಕ ನಡವಳಿಕೆಗೆ ಕಾರಣವಾಗಬಹುದು ಎಂದು ಅವರು ಹೇಳುತ್ತಾರೆ ಭೌತಿಕ ಸಮೃದ್ಧಿಗಾಗಿ ನಿರಂತರವಾಗಿ ಶ್ರಮಿಸುವ ಬದಲು ತೃಪ್ತಿಗಾಗಿ ಶ್ರಮಿಸಿ ಮತ್ತು ನಿಮ್ಮ ಅಗತ್ಯಗಳ ಬಗ್ಗೆ ಜಾಗೃತವಾಗಿರಿ ಎನ್ನುತ್ತಾರೆ ಇನ್ನು ನಾಲ್ಕನೆಯದಾಗಿ ಹೇಳುತ್ತಾರೆ ಇದನ್ನು ಯಾವಾಗಲೂ ನೆನಪಿನಲ್ಲಿಟ್ಟುಕೊಳ್ಳಿ ಆಚಾರ್ಯ ಚಾಣಕ್ಯ ಪ್ರಕಾರ ತಮ್ಮ ಹಿತದ ಬಗ್ಗೆ ಮಾತ್ರ ಯೋಚಿಸುವಂತಹ ಜನರಿಂದ ಸದಾ ಅಂತರ ಕಾಯ್ದುಕೊಳ್ಳಬೇಕು ಇಂಥವರು ಪ್ರೀತಿ ಪ್ರೇಮ ಹಾಗೂ ಸಂಬಂಧಗಳ ಬಗ್ಗೆ ಗೌರವವನ್ನು ಹೊಂದಿರುವುದಿಲ್ಲ ಈ ಜನರು ಸಂಬಂಧಗಳಿಗೆ ಹೆಚ್ಚು ಸಮಯವನ್ನು ನೀಡುವುದಿಲ್ಲ ಮತ್ತು ಇಂತಹ ಸಂಬಂಧಗಳು ಕೂಡ ಬೇಗನೆ ಹಾಳಾಗುತ್ತದೆ ಸಹಾಯ ಮಾಡಲು ಸಂಪೂರ್ಣವಾಗಿ ನಿರಾಕರಿಸುವ ಬದಲು ಅವರ ಪಾತ್ರ ಉದ್ದೇಶಗಳು ಮತ್ತು ಕ್ರಿಯೆಗಳ ಆಧಾರದ ಮೇಲೆ ವ್ಯಕ್ತಿಗಳನ್ನು ಮೌಲ್ಯಮಾಪನ ಮಾಡಬೇಕು ಸಹಾಯ ಅಥವಾ ಬೆಂಬಲಕ್ಕಾಗಿ ನಿರ್ಧರಿಸುವ ಮೊದಲು ಸಂದರ್ಭಗಳನ್ನು ಪರಿಗಣಿಸುವುದು ಬಹಳ ಮುಖ್ಯವಾಗಿರುತ್ತದೆ ಹೌದು ವೀಕ್ಷಕರೇ ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯ ಮೂಲಕ ಜನರ ಈ ಮೇಲಿನ ಸ್ಥಳಗಳಲ್ಲಿ ಅಥವಾ ಸಂದರ್ಭಗಳಲ್ಲಿ ಹಣವನ್ನು ಖರ್ಚು ಮಾಡಲು ಹಿಂದೇಟು ಹಾಕಬಾರದು ಇಂತಹ ಸಮಯದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಹಣವನ್ನು ಖರ್ಚು ಮಾಡುವ ಮೂಲಕ ಸಮಾಜದಲ್ಲಿ ಗೌರವವನ್ನು ಕಾಪಾಡಿಕೊಳ್ಳಿ ಎನ್ನುತ್ತಾರೆ ನೋಡಿದ್ರಲ್ಲ ವೀಕ್ಷಕರೇ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಇಷ್ಟಾದರೆ ನಮ್ಮ ಚಾನಲ್ಗೆ ಲೈಕ್ ಶೇರ್ ಮಾಡಿ ಅಂತ ಹೇಳ್ತಾ ಇನ್ನೂ ಹೆಚ್ಚು ಹೆಚ್ಚು ಅಪ್ಡೇಟ್ಗಳಿವೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಜೈ ಹಿಂದ್ ಜೈ ಕರ್ನಾಟಕ ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ